ಗೀತಾ ಮಹಾತ್ಮೆ. ಗೀತೆಯ ನಾಲ್ಕನೇ ಅಧ್ಯಾಯದ ಜ್ಞಾನಯೋಗದ ಹದಿನಾಲ್ಕನೇ ಶ್ಲೋಕ. ನಮಾಂ ಕರ್ಮಾಣಿ ಲಿಂಪಂತಿ ನ ಮೇ ಕರ್ಮ ಫಲೇ ಸ್ಪೃಹ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ. ನನಗೆ ಕರ್ಮಗಳು ಅಂಟುವುದಿಲ್ಲ, ಕರ್ಮ ಫಲಗಳಲ್ಲಿ ನನಗೆ ಆಪೇಕ್ಷೆಯೂ ಇಲ್ಲ. ಹೀಗೆ ನನ್ನನ್ನು ಯಾವನು ತಿಳಿದುಕೊಳ್ಳುವನೋ ಅಂತಹವನು ಕರ್ಮಗಳಿಂದ ಬಂಧಿತನಾಗುವುದಿಲ್ಲ. ಶ್ರೀಕೃಷ್ಣನ ಗೀತೆಯ ಸಾರಗಳಲ್ಲಿ ಇದು ಅನರ್ಘ್ಯವಾದದ್ದು. ನನಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಆಸಕ್ತಿ, ಕರ್ಮ ಫಲದಲ್ಲಿ ಆಸಕ್ತಿ ಇಲ್ಲ ಎನ್ನುವುದನ್ನು ತನ್ನ ಕ್ರಿಯೆಗಳಿಂದ ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ಶ್ರೀಕೃಷ್ಣನ ಬದುಕು ದೈವತ್ವಕ್ಕೇರಿತು. ಹೀಗಾಗಿ ಆತನು ಅವತಾರ ಪುರುಷನಾದ, ಭಾರತೀಯರೆಲ್ಲರ ಬದುಕಿಗೆ ಮಾದರಿಯಾದ, ಭಾರತೀಯರೆಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ಮನೆ ಮಾಡಿದ. ಶ್ರೀಕೃಷ್ಣನ ವ್ಯಕ್ತಿತ್ವ ಅವನ ಬದುಕಿನಲ್ಲಿಯೇ ವೇದ್ಯವಾಗುತ್ತದೆ. ಸಮಾಜಕ್ಕಾಗಿ ಸರ್ವಸ್ವವನ್ನು ತ್ಯಜಿಸಿದ ಮಹಾನ್ ಧೀಮಂತ ವ್ಯಕ್ತಿತ್ವ ಕೃಷ್ಣನದು. ಅವನಷ್ಟು ಕರ್ಮ ಮಾಡಿದವರು ಅಪರೂಪ. ಸತ್ಯ, ನ್ಯಾಯ, ಧರ್ಮದ ಉಳಿವಿಗಾಗಿ ಎಷ್ಟೋ ಯುದ್ಧ ಮಾಡಿದ, ಹಲವಾರು ಧರ್ಮಭ್ರಷ್ಟರನ್ನು ಕೊಂದ, ಹಲವರನ್ನು ಸೋಲಿಸಿದ. ಸೃಷ್ಟಿ, ಸ್ಥಿತಿ, ಲಯ ಕಾರಣಕರ್ತನಾದ ಭಗವಂತ ಎಲ್ಲೂ ಅವನ ಕರ್ಮಫಲಕ್ಕೆ ಆಸೆ ಪಡಲಿಲ್ಲ. ಎಲ್ಲವನ್ನು ಜಗತ್ತಿನ ಉದ್ಧಾರಕ್ಕಾಗಿ ಸಮರ್ಪಣೆ ಮಾಡಿ ಜಗದೋದ್ಧಾರಕನಾದ. ಪ್ರಜಾಪೀಡಕ ಕಂಸನನ್ನು ಕೊಂದ. ಕೊಂದಾದ ಮೇಲೆ ತಾನು ಸಿಂಹಾಸನವನ್ನು ಏರಲಿಲ್ಲ. ಕಂಸನ ತಂದೆಯಾದ ಉಗ್ರಸೇನನನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿದ. ಶಿಶುಪಾಲ, ಜರಾಸಂಧ ಮುಂತಾದವರನ್ನು ಕೊಂದ. ಅವರ ರಾಜ್ಯಗಳಿಗೆ ತಾನು ಉತ್ತರಾಧಿಕಾರಿಯಾಗದೇ ವಾರಸುದಾರರನ್ನು ಹುಡುಕಿ ಅವರವರ ರಾಜ್ಯಗಳನ್ನು ಅವರಿಗೆ ಕೊಡಿಸಿದ. ಒಬ್ಬ ಕ್ಷತ್ರಿಯನಂತೆ ಪ್ರಜೆಗಳ ಮತ್ತು ಧರ್ಮದ ರಕ್ಷಣೆ ಮಾಡಿದ. ನನ್ನನ್ನು ಮತ್ತು ನನ್ನ ಮನವನ್ನು ಯಾರು ತಿಳಿದುಕೊಳ್ಳುವರೋ ಅವರೂ ಕೂಡ ಕರ್ಮಬಂಧನದಿಂದ ಬಿಡುಗಡೆ ಹೊಂದುವರು ಎಂದು ಗೀತೆಯಲ್ಲಿ ಹೇಳಿದೆ. ಶ್ರೀಕೃಷ್ಣನ ಬದುಕನ್ನು ನಾವು ಅವಲೋಕಿಸಿದಾಗ ಅವನಿಗೆ ಕರ್ಮದ ಮೇಲೆ ಇರುವ ಆಸಕ್ತಿ ಮತ್ತು ಅದರಿಂದ ಬರುವ ಫಲಗಳಿಗೆ ಗಮನ ಕೊಡದೇ ಇರುವುದು, ಇವುಗಳನ್ನು ಯೋಚಿಸಿದಾಗ ಅವುಗಳನ್ನು ಧ್ಯಾನ ಮಾಡುತ್ತಿದ್ದರೆ ಆ ಭಾವ, ಆ ಗುಣ ನಮ್ಮ ಮನದಲ್ಲಿ ಒಂದು ಸುಂದರ ವ್ಯಕ್ತಿತ್ವವನ್ನು ರೂಪಿಸುವುದು. ನಾವು ಹೇಗೆ ಯೋಚಿಸುತ್ತೇವೆಯೋ ಹಾಗೇ ಆಗುವೆವು. ನಾವು ಮನನ ಮಾಡುವ ವಸ್ತುವಿನ ಗುಣವೇ ನಮಗೆ ಬರುವುದು. ಇದು ಮನುಷ್ಯನ ಲಕ್ಷಣಗಳಲ್ಲಿ ಒಂದು ಮತ್ತು ಮನಃಶಾಸ್ತ್ರದ ರಹಸ್ಯ. ಅಂತಹ ಶ್ರೀಕೃಷ್ಣ ಇವತ್ತು ನಮ್ಮ ನಿಮ್ಮೊಳಗೆ ಮನೆ ಮಾಡಿದ್ದಾನೆ. ನಮ್ಮ ಹೃದಯದಲ್ಲಿ, ನರನಾಡಿಗಳಲ್ಲಿ ಕೃಷ್ಣನ ನೆನಪುಗಳು ಸದಾ ಶಾಶ್ವತ ಎನ್ನುವುದು ಹೆಮ್ಮೆಯ ವಿಚಾರ. ಹರಿ ಓಂ.